ಬನ್ನಿ, ಇಲ್ಲಿ ಈ ಮರಕ್ಕೆಲ್ಲ ಹಿಂಗೆ ಮಣ್ಣು ಬಡ್ದಿದೆಯಲ್ಲ, ಏನಿದು ಗೊತ್ತಾ?
ಹಾಂ,
ಏನಾಗಿರ್ಬೋದು ಹೇಳಿ?
ದನ ಮೈ ತಿಕ್ಕಿ.
ಹಾಂ ಹಾಂ, ದನ ಇಷ್ಟು ತಗ್ಗಕ್ಕೆ ಹೆಂಗೆ ತಿಕ್ಕತ್ತೆ ಹೇಳಿ ನೋಡೋಣ, ಗೆಸ್ ಮಾಡಿ.
ಹಾಂ
ಇಲ್ಲ ನೋಡಿ, ಇಲ್ಲಿ ಇಲ್ಲಿ ಎಲ್ಲ ಮಣ್ಣು ಬಡ್ದಿದೆಯಲ್ಲ ಮರಕ್ಕೆ, ಹೆಂಗೆ ಏನು ಗೆಸ್ ಮಾಡ್ಬೋದಾ?
ಹ್ಞೂ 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 ನಮ್ಮ ಹಸುಗಳದ್ದೇನಾದ್ರೂ
ಹಸು ಇಷ್ಟು ತಗ್ಗಕ್ಕೆ ನೋಡಿ ನೆಲದ ಹತ್ರ.
ಏನಿರ್ಬೋದು ಡಾಕ್ಟ್ರ್ ಇವು?
ಕಾಡು ಹಂದಿಗಳು,
ಓಕೆ ಓಕೆ.
ಹಾಂ,
ಕಾಡು ಹಂದಿ ಮಣ್ಣು ಅಲ್ಲಲ್ಲೆಲ್ಲ ಇಲ್ಲಿ ಹೊಯ್ದಾಡ್ಕೊಂಡು ಅಲ್ಲೇ ಅಳ್ಳಿತ್ತಲ್ಲ, ಆಮೇಲೆ ಇಲ್ಲಿ ನೋಡಿ ಮರಕ್ಕೆ ಹಿಂಗೆ
ಹಾಂ ಹಾಂ, ಅದಕ್ಕೆ ನಾವೇ ಗೆಸ್ ಮಾಡಬೇಕು.
ಡೇಂಜರ್ ಅಲ್ಲ ಈ ದನ ಎಲ್ಲ ಬಂದ ಕಾಡನ್ನ.
ಇಲ್ಲ, ಅವ್ರು ರಾತ್ರಿ ಅಷ್ಟೇ ಬಂದು ಹೋಗೋದು.
ಹಾಂ,
ಮತ್ತೆ ಕಾಡಂದಿ ದನಕ್ಕೆಲ್ಲ ಎಂತ ಮಾಡಲ್ಲ.
ಅಚ್ಚಾ, ಓಕೆ.
ಹಾಗೆ ನೋಡಿ, ಅಂದರೆ ನೀವು ಹಗಲಿನಲ್ಲಿ ಓಡಾಡುವಾಗಲೂ ರಾತ್ರಿ ಇಲ್ಲಿ ಯಾವ್ಯಾವ ಪ್ರಾಣಿಗಳು ಬಂದು ಹೋಗಿದೆ ಅನ್ನೋದನ್ನು ಈ ಮೂಲಕ ಗೆಸ್ ಮಾಡ್ಬೋದು ಅಂತ.
ಹ್ಞೂ. ಸೊ ಇಲ್ಲಿ ಯಾವ ಬಂದು ಹೋಗಿದ್ದಾವೆ ಅಂತ.
ನೋಡಿ, ಮಣ್ಣು ಹಾಕಿ ತಿಕ್ಕೊಂಡಿರೋದು.
ಓಕೆ. ಹಾಂ.
ಮತ್ತು ಸಾಧಾರಣ ಆ ಕಾಡು ಹಂದಿ ಎಷ್ಟು ದೊಡ್ಡದು ಅದನ್ನೆಲ್ಲ ನೀವು ಗೆಸ್ ಮಾಡೋಕ್ಕಾಗತ್ತೆ. ಅವುಗಳ ಹೆಜ್ಜೆ ಗುರ್ತಿರುತ್ತೆ. ಇಲ್ಲಿ ನೋಡಿ, ಇದೆಲ್ಲ ದೊಡ್ಡ ಕಾಡು ಹಂದಿ.
ಸೊ ಇದು ಹೈಟ್ ಇರುತ್ತೆ.
ಓ ನಿಧಾನ, ಹಾಂ, ಅಂದರೆ ಅಷ್ಟು ಹೈಟ್ ಇದ್ದಂಥದ್ದು ನೋಡಿ, ಇಲ್ಲಿ ತನಕ ಬಂದು ಅದು ಉಜ್ಜಿಕೊಂಡಿದೆ ಮಣ್ಣನ್ನು.
ಹ್ಞೂ ಹ್ಞೂ. ಇದು ಒಂದು ಎತ್ತರ ಇರುತ್ತೆ, ಒಂದು 2 ಅಡಿ ಮೇಲೆ ಇರುತ್ತೆ.
ಹಾಗೆ, ಹಾಂ, ಎತ್ತರದ್ದು ದೊಡ್ಡ ಕಾಡು ಹಂದಿ ಅಂತ.
ಹ್ಞೂ, ಸಗಣಿ ಬಗ್ಗೆ
ಹಾಗೆ ಹೀಗೆ ಆ ಕಾಡಿನ ಬಗ್ಗೆ ನೀವು ಹಗಲಿಗೆ ಓಡಾಡುವಾಗಲೂ ರಾತ್ರಿ ಏನೇನಾಗಿದೆ ಅಂತ ಒಂದು ಅನುಮಾನ ಹಾಕ್ಬೋದು. ಓಹೋ, ರಾತ್ರಿ ಇಂತಿಂಥದ್ದು ಬಂದಿತ್ತು, ಹಿಂಗೆ ಹಿಂಗೆ ಆಗಿದೆ ಇಲ್ಲಿ ಅಂತ.